ಭಾರತೀಯರು ವಿದೇಶಕ್ಕೆ ಹೋಗುವಾಗ ಅವರ ಜೊತೆ ಮೋದಿ ಕಿ ಗ್ಯಾರಂಟಿ ಇರುತ್ತೆ ಅಂತ 2 ತಿಂಗಳ ಹಿಂದೆ ಹೇಳಿದ್ರು ವಿದೇಶಾಂಗ ಸಚಿವ ಎಸ್ ಜೈಶಂಕರ್. ಅವರು ಅದ್ಯಾವ ಮೋದಿ ಕಿ ಗ್ಯಾರಂಟಿ ಬಗ್ಗೆ ಹೇಳಿದ್ರೋ ಗೊತ್ತಿಲ್ಲ. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ರೆ ಅಮೆರಿಕದಲ್ಲಿರುವ ಭಾರತೀಯರಿಗೆ ಸುರಕ್ಷತೆಯ ಗ್ಯಾರಂಟಿ ಇದೆಯಾ ಅನ್ನೋ ಬಗ್ಗೆ ಗಂಭೀರ ಆತಂಕ ಶುರುವಾಗಿರುವ ಹಾಗೆ ಕಾಣ್ತಾ ಇದೆ. ಅಮೆರಿಕದಲ್ಲಿ ಭಾರತೀಯರ ಮೇಲೆ ನಡೀತಿವೆ ಸರಣಿ ಹಲ್ಲೆಗಳು ಮತ್ತು ಜನಾಂಗೀಯ ದಾಳಿಗಳು. ಉಜ್ವಲ ಭವಿಷ್ಯದ ಕನಸನ್ನ ಹೊತ್ತುಕೊಂಡು ಅಮೆರಿಕಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳು ಅಲ್ಲೀಗ ಜನಾಂಗೀಯ ದಾಳಿಗೆ ತುತ್ತಾಗುವ ಅಪಾಯ ಎದುರಿಸ್ತಾ ಇದ್ದಾರೆ. ಅಲ್ಲೊಂದು ಇಲ್ಲೊಂದು ಅಂತ ನಡೀತಾ ಇದ್ದ ಇಂತಹ ದಾಳಿಗಳು ಈಗ ಹೆಚ್ಚುತ್ತಾ ಇರೋದು ಕಳವಳಕ್ಕೂ ಕಾರಣ ಆಗಿದೆ. ಭಾರತೀಯ ಮೂಲದ 59 ವರ್ಷದ ಗುಜರಾತಿ ಹೇಮಂತ್ ಮಿಸ್ತ್ರಿ ಅನ್ನೋರು ಅಮೆರಿಕದಲ್ಲಿ ಹೋಟೆಲ್ ಮ್ಯಾನೇಜರ್ ಆಗಿ ದುಡಿತಾ ಇದ್ರು. 2 ದಿನಗಳ ಹಿಂದೆ ಓಕ್ಲಹಾಮದ ಹೋಟೆಲ್ ಪಾರ್ಕಿಂಗ್ ಸ್ಥಳದಲ್ಲಿ ರಿಚರ್ಡ್ ಲೂಯಿಸ್ ಅನ್ನೋ ವ್ಯಕ್ತಿ ಹೇಮಂತ್ ಮುಖಕ್ಕೆ ಗುದ್ದಿದ ಬಳಿಕ ಅವರು ಸಾವನ್ನಪ್ಪಿದ್ದಾರೆ. 3 ತಿಂಗಳಲ್ಲಿ ಇದು 9ನೇ ದಾಳಿ. ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳನ್ನ ಯಾಕೆ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಹೇಳಿದ್ದ ಗೌತಮ್ ಮುಖರ್ಜಿ ಅವರ ವರದಿಯನ್ನ ಈ ವರ್ಷ ಮಾರ್ಚ್ನಲ್ಲಿ ಫಸ್ಟ್ ಪೋಸ್ಟ್ ಪ್ರಕಟ ಮಾಡಿತ್ತು. 2024ರ 3 ತಿಂಗಳಲ್ಲೇ ಇಂತಹ 9 ಹಲ್ಲೆ ಮತ್ತು ಕೊಲೆಗಳು ನಡೆದಿದೆ ಅಂತ ಆ ವರದಿಯಲ್ಲಿತ್ತು. ಇತ್ತೀಚಿನ ದಿನಗಳಲ್ಲಿ ಅಮೆರಿಕದಲ್ಲಿ ಭಾರತೀಯರ ಮೇಲೆ ದ್ವೇಷ ಅಪರಾಧಗಳು ಹೆಚ್ಚುತ್ತಾನೆ ಇದೆ. ಅಮೆರಿಕದಲ್ಲಿ ಭಾರತೀಯ ಹಿಂದೂಗಳ ಮೇಲಿನ ದಾಳಿಯಲ್ಲಿ ಗಣನೀಯವಾಗಿ ಹೆಚ್ಚಳ ಆಗಿದೆ ಅಂತ ಭಾರತೀಯ ಅಮೆರಿಕನ್ ಕಾಂಗ್ರೆಸ್ ಮ್ಯಾನ್ ಶ್ರೀ ಥಾಣೇದಾರ್ ಏಪ್ರಿಲ್ನಲ್ಲಿ ದೂರಿದ್ರು. ಕೆಲವು ವಾರಗಳ ಹಿಂದೆ ಟೆಕ್ಸಾಸಿನ ಪ್ಲಾನೋದಲ್ಲಿ 4 ಭಾರತೀಯ ಅಮೆರಿಕನ್ ಮಹಿಳೆಯರ ಮೇಲೆ ಜನಾಂಗೀಯ ನಿಂದನೆ ಮತ್ತು ಹಲ್ಲೆ ನಡೆಸಿದ ಮಹಿಳೆಯೊಬ್ಬರಿಗೆ ಕೇವಲ 40 ದಿನಗಳ ಜೈಲು ಶಿಕ್ಷೆ ವಿಧಿಸಲಾಗಿದೆ. ದಾಳಿ ನಡೆಸುವ ಮುನ್ನ ಆಕೆ "I hate you Indians" ಅಂತ ಅದರ ಜೊತೆ ತೀರಾ ಅವಹೇಳನಕಾರಿ ಪದಗಳನ್ನು ಬಳಸಿ ಕೂಗ್ತಾ ಇರೋದು ವಿಡಿಯೋಗಳಲ್ಲಿ ಕೇಳಿಬರ್ತಿದೆ. ಮಾಧ್ಯಮ ವರದಿಯ ಪ್ರಕಾರ ಪೊಲೀಸರ ಆಗಮನದ ಬಳಿಕವೂ ಆಕೆ ಜನಾಂಗೀಯ ನಿಂದನೆ ಮಾಡುವುದನ್ನ ಮುಂದುವರೆಸಿದ್ಲು. ದಾಳಿಗೆ ಕಾರಣರಾದವರ ವಿರುದ್ಧ ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ ಮತ್ತು ಯಾವುದೇ ಬಂಧನವನ್ನು ಮಾಡಿಲ್ಲ ಅಂತ ಹಿಂದೂ ಆಕ್ಷನ್ ಸಂಸ್ಥೆಯವರು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ದೂರಿದ್ರು. ಅಮೆರಿಕನ್ ಕಾಂಗ್ರೆಸ್ನ 4 ಭಾರತೀಯ ಮೂಲದ ಸದಸ್ಯರು ರೋ ಖನ್ನಾ, ರಾಜಾ ಕೃಷ್ಣಮೂರ್ತಿ, ಆಮಿ ಬೇರಾ ಹಾಗೂ ಪ್ರಮೀಳಾ ಜೈಪಾಲ್ ಅವರು ಅಮೆರಿಕ ಸರ್ಕಾರದ ಕಾನೂನು ಹಾಗೂ ನ್ಯಾಯ ಇಲಾಖೆಗೆ ಪತ್ರ ಬರೆದು ಹಿಂದೂ ದೇವಾಲಯಗಳು ಹಾಗೂ ಆರಾಧನಾಲಯಗಳ ಮೇಲೆ ದಾಳಿಗಳ ಕುರಿತು ತನಿಖೆ ನಡೆಸೋಕೆ ಆಗ್ರಹಿಸಿದ್ರು. ಲಕ್ಷಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿ ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳು ಈಗಲ್ಲಿ ಜನಾಂಗೀಯ ದಾಳಿಯನ್ನ ಎದುರಿಸ್ತಾ ಇದ್ದಾರೆ. ಜನವರಿ 16ರಂದು ಜಾರ್ಜಿಯಾದ ಲಿಥೋನಿಯಾದಲ್ಲಿ ಹರಿಯಾಣದ 25 ವರ್ಷದ ವಿದ್ಯಾರ್ಥಿ ವಿವೇಕ್ ಸೈನಿಯನ್ನ ಅಪರಿಚಿತ ವ್ಯಕ್ತಿಯೊಬ್ಬರು ಹೊಡೆದು ಸಾಯಿಸಿದ್ದ. ಅಕುಲ್ ಧವನ್ ಅನ್ನೋ ಭಾರತೀಯ ವಿದ್ಯಾರ್ಥಿ ಜನವರಿಯಲ್ಲಿ ಇಲಿನಾಯ್ಸ್ ಅರ್ಬಾನಾ ಚಾಂಪಿಯನ್ ವಿಶ್ವವಿದ್ಯಾಲಯದ ಹೊರಗೆ ಶವವಾಗಿ ಪತ್ತೆಯಾಗಿದ್ರು. ಮತ್ತೋರ್ವ ವಿದ್ಯಾರ್ಥಿ ನೀಲ್ ಆಚಾರ್ಯ ಪರ್ಡ್ಯೂ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಶವವಾಗಿ ಪತ್ತೆಯಾಗಿದ್ರು. ಅದಕ್ಕೂ ಮೊದಲು ವಿದ್ಯಾರ್ಥಿ ಕಾಣೆಯಾಗಿದ್ದಾರೆ ಅಂತ ಆತನ ತಾಯಿ ದೂರು ನೀಡಿದ್ರು. ಈ ವರ್ಷ ಫೆಬ್ರವರಿಯ 2 ವಾರಗಳ ಅಂತರದಲ್ಲಿ 4 ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ಫೆಬ್ರವರಿ ತಿಂಗಳಲ್ಲಿ ವಾಷಿಂಗ್ಟನ್ ಸ್ಟೇಟ್ನಲ್ಲಿ 41 ವರ್ಷದ ಭಾರತೀಯ ಮೂಲದ ವ್ಯಕ್ತಿ ವಿವೇಕ್ ತನೇಜಾ ಅನ್ನೋರು ಹಲ್ಲೆಗೊಳಗಾಗಿ ಮೃತಪಟ್ಟಿದ್ದಾರೆ ಅಂತ ಪೊಲೀಸ್ ವರದಿ ತಿಳಿಸಿದೆ. ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳು ದಾಳಿಗೊಳಗಾಗಿ ಪ್ರಾಣ ಕಳೆದುಕೊಳ್ತಿರುವ ಬಗ್ಗೆ ಏಪ್ರಿಲ್ನಲ್ಲಿ ಮಾತನಾಡಿದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು, ಕೆಲವು ವಿದ್ಯಾರ್ಥಿಗಳು ವೈಯಕ್ತಿಕ ಸಮಸ್ಯೆಗಳಿಗೆ ಕೊಲೆಯಾಗಿದ್ದಾರೆ ಮತ್ತು ಇತರರು ಅಪಘಾತಗಳಿಗೆ ಬಲಿಯಾಗಿದ್ದಾರೆ.
ಪ್ರತಿ ಘಟನೆ ಬಗ್ಗೆ ನಾವು ಮಾಹಿತಿ ಪಡಿತೀವಿ. ಒಂದು ಘಟನೆಗೂ ಮತ್ತೊಂದಕ್ಕೂ ಸಂಬಂಧ ಇರೋದಿಲ್ಲ. ವಿದ್ಯಾರ್ಥಿಗಳ ಸುರಕ್ಷತೆ ಬಹಳ ಮುಖ್ಯ. ಅದಕ್ಕಾಗಿ ಅವರ ಜೊತೆ ಸಂಪರ್ಕದಲ್ಲಿದ್ದು ಅವರಿಗೆ ಪ್ರತಿ ನಗರದ ಅಪಾಯಕಾರಿ ಸ್ಥಳಗಳ ಬಗ್ಗೆ ಮಾಹಿತಿ ನೀಡ್ತಿರ್ಬೇಕು ಅಂತ ನಮ್ಮ ರಾಯಭಾರಿ ಕಚೇರಿಗೆ ಸೂಚನೆ ನೀಡಲಾಗಿದೆ. ಸುಮಾರು 11-12 ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ವಿದೇಶದಲ್ಲಿದ್ದಾರೆ ಅಂತ ಹೇಳಿದ್ರು. ಕ್ಯಾಲಿಫೋರ್ನಿಯಾದ ನಾಗರಿಕ ಹಕ್ಕುಗಳ ಇಲಾಖೆಯ ಇತ್ತೀಚಿನ ವರದಿ ಯಹೂದಿಯರ ವಿರುದ್ಧ ನಡೆಯುವ ದ್ವೇಷ ಪ್ರಕರಣಗಳ ನಂತರ ವರದಿಯಾದ ದ್ವೇಷದ ಅಪರಾಧಗಳ ಪಟ್ಟಿಯಲ್ಲಿ ಹಿಂದೂ ಫೋಬಿಯಾ ಎರಡನೇ ಸ್ಥಾನದಲ್ಲಿದೆ ಅಂತ ಬಹಿರಂಗಪಡಿಸಿತ್ತು. ಧಾರ್ಮಿಕ ಕಾರಣಗಳಿಂದ ಕಂಡುಬಂದ ಆಕ್ರಮಣಗಳ ಸಂತ್ರಸ್ತರ ಪಟ್ಟಿಯಲ್ಲಿ 36.9% ಯಹೂದಿಗಳಿದ್ರೆ 23.3% ಹಿಂದೂಗಳಿದ್ದಾರೆ ಮತ್ತು 14.6% ಮುಸ್ಲಿಮರಿದ್ದಾರೆ. ಉನ್ನತ ಶಿಕ್ಷಣ ಹಾಗೂ ಉದ್ಯೋಗಕ್ಕಾಗಿ ವಿದೇಶಕ್ಕೆ, ಅದರಲ್ಲೂ ಅಮೆರಿಕ, ಯುರೋಪ್ಗೆ ಹೋಗ್ತಿರುವ ಭಾರತೀಯರ ಸಂಖ್ಯೆ ಹೆಚ್ಚುತ್ತಾ ಇದೆ. 2023ರ ಒಂದೇ ವರ್ಷದಲ್ಲಿ US mission to India 2018, 2019 ಮತ್ತು 2020ರಲ್ಲಿ ಒಟ್ಟು ನೀಡಿದ ವೀಸಾಗಳಿಗಿಂತ ಹೆಚ್ಚು ವಿದ್ಯಾರ್ಥಿ ವೀಸಾಗಳನ್ನ ನೀಡಿದೆ. ಭಾರತದ ಅಮೆರಿಕ ರಾಯಭಾರ ಕಚೇರಿ ಕಳೆದ ವರ್ಷ 1,40,000ಕ್ಕೂ ಹೆಚ್ಚು ವಿದ್ಯಾರ್ಥಿ ವೀಸಾಗಳನ್ನ ಕೊಟ್ಟಿತ್ತು. ಇದು ಅಮೆರಿಕ ಬೇರೆ ಯಾವುದೇ ದೇಶಕ್ಕೆ ನೀಡಿರುವ ವಿದ್ಯಾರ್ಥಿ ವೀಸಾಗಳಿಗಿಂತ ಹೆಚ್ಚು. ಕಳೆದ ಸತತ 3 ವರ್ಷಗಳಿಂದ ಈ ದಾಖಲೆ ಭಾರತದ ಹೆಸರಲ್ಲಿದೆ. ಆದರೆ ಅಮೆರಿಕದಲ್ಲಿ ಹೆಚ್ಚುತ್ತಿರುವ ದ್ವೇಷ ಅಪರಾಧಗಳಿಂದ ದುಡಿಯುವ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಈಗ ಆತಂಕ ಎದುರಿಸುವಂತಾಗಿದೆ. ಈ ವರ್ಷ 2024ರಲ್ಲಿ ಈ ಸಂಖ್ಯೆ ಇನ್ನೂ ಹೆಚ್ಚಾಗುವ ನಿರೀಕ್ಷೆ ಇದೆ. ಈ ರೀತಿ ಅಮೆರಿಕ ಹೋಗೋರೆಲ್ಲರೂ ಶ್ರೀಮಂತರಲ್ಲ. ಹೆಚ್ಚಿನ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಪಡೆಯೋದೂ ಇಲ್ಲ. ನಮಗಿಂತ ಒಳ್ಳೆ ಭವಿಷ್ಯ ನಮ್ಮ ಮಕ್ಕಳಿಗೆ ಸಿಗಲಿ ಅಂತ ಯೋಚನೆ ಮಾಡಿ ಪೋಷಕರು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಮಕ್ಕಳನ್ನ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಕ್ಕೆ ಕಳಿಸ್ತಿದ್ದಾರೆ. ಅಲ್ಲಿ ಕಲಿತು ಅಲ್ಲೇ ಉದ್ಯೋಗ ಗಳಿಸಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗತ್ತೆ ಅಂತ ಅವ್ರು ನಿರೀಕ್ಷೆ ಮಾಡ್ತಾರೆ. ಹೀಗಿರುವಾಗ ಅಲ್ಲಿ ವಿದ್ಯಾರ್ಥಿಗಳ ಮೇಲೆ ದಾಳಿಯ ಸಂಖ್ಯೆ ಹೆಚ್ಚುತ್ತಾ ಇರೋದು ಆತಂಕದ ವಿಚಾರ. ಈ ಕುರಿತಾಗಿ ಭಾರತ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿದೆ. ಅಮೆರಿಕದಲ್ಲಿರುವ ಅನಿವಾಸಿ ಭಾರತೀಯರ ಸುರಕ್ಷತೆಯನ್ನ ಖಾತ್ರಿಪಡಿಸೋದಕ್ಕೆ ಅಮೆರಿಕ ಸರ್ಕಾರದ ಮೇಲೆ ಒತ್ತಡ ಹೇರಬೇಕಾಗಿದೆ. ಬ್ಲ್ಯಾಕ್ ಲೈವ್ಸ್ ಮ್ಯಾಟರ್ ಅಂತ ಅಂದು ದೊಡ್ಡ ಅಭಿಯಾನವನ್ನೇ ನಡೆಸಿದ್ರು ಜನಾಂಗೀಯ ಹಲ್ಲೆಗಳು ಮುಂದುವರೆದಿದೆ. ಈ ದಿನಗಳಲ್ಲಿ ಅಮೆರಿಕದಲ್ಲಿ ನಡೀತಿರುವ ಭಾರತೀಯರ ಮೇಲಿನ ಹಲ್ಲೆಗಳು, ಕೊಲೆಗಳು ಶೀಘ್ರ ಕೊನೆಯಾಗಲಿ ಮತ್ತು ಸಂತ್ರಸ್ತರಿಗೆ ನ್ಯಾಯ ದೊರೆಯಲಿ ಅಂತ ಆಶಿಸೋಣ.